ಮಕರ ಸಂಕ್ರಾಂತಿ ಹಬ್ಬದ 2025 ಮಕರ ಸಂಕ್ರಾಂತಿ ಹಬ್ಬದ ಎಲ್ಲ ನಾಡಿನ ಸಮಸ್ತ ಜನತೆಗೂ ಶುಭಾಶಯಗಳು. ನಾಡಿನ ಜನತೆಗೆ ಒಳ್ಳೆ ಮಳೆ ಬೆಳೆಯಾಗಿ ಸಮೃದ್ಧಿ ಕೊಡಲಿ, ರೈತರಿಗೆಲ್ಲ ಒಳ್ಳೆ ಇದು ಕೊಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ನಾಳೆ ನಮ್ಮ ನಾಯಕರ ಆಫೀಸಲ್ಲಿ ಸಂಕ್ರಾಂತಿ ಸಂಭ್ರಮ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾಳೆ ಫುಲ್ ಡೇ ಇರುತ್ತೆ ಕಾರ್ಯಕ್ರಮ ಅದು. ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಪಕ್ಷದ ಮುಖಂಡರುಗಳು ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ನಮ್ಮ ನೆಚ್ಚಿನ ನಾಯಕರ ಅಧ್ಯಕ್ಷತೆಯಲ್ಲಿ ಅದೆಲ್ಲ ಮಾಡೋದಕ್ಕೆ ಅರೇಂಜ್ ಮಾಡಿದ್ದಾರೆ ಸಾಹೇಬರು. ಎಳ್ಳು ಬೆಲ್ಲ ಮತ್ತು ಎಲ್ಲ ಕಾರ್ಯಕರ್ತರಿಗೆ ವಿತರಿಸೋದಕ್ಕೆ, ಸಿಹಿಯನ್ನು ಕೊಡೋದಕ್ಕೆ ಸಾಹೇಬರು ಅದನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಆಫೀಸಲ್ಲಿ.